ಸರ್, ಈಗ ಚನ್ನಪಟ್ಟಣದ ವಿಚಾರವಾಗಿ ಸಿ ಪಿ ಯೋಗೇಶ್ವರ್ಗೆ ಟಿಕೆಟ್ ನೀಡಬೇಕು ಅಂತ ಹೇಳಿ ಆಗ್ರಹ ಆಗಿದೆ. ಆದರೆ ಜೆ ಡಿ ಎಸ್ಸು ಮತ್ತು ಬಿ ಜೆ ಪಿ ಮೈತ್ರಿ ಪಕ್ಷಗಳಾಗಿರೋದ್ರಿಂದ ಯಾರಿಗೆ ಫೈನಲ್ ಆಗ್ಬೋದು ಅಂತ ತಮ್ಮ ಅನಿಸಿಕೆ?
ಇದು ಭವಿಷ್ಯ ಹೇಳೋ ಮಾತಲ್ಲ.
ಅಲ್ಲ, ಯಾವುದು ಗ್ಯಾರಂಟಿ?
ಇದು ಇಲ್ಲ ಇಲ್ಲ ಇದು ಭವಿಷ್ಯ ಹೇಳುವಂಥ ರೀತಿ ಅಲ್ಲ. ಅವರು ಅವರು ಕೂಡ ಈಗ ಚುನಾವಣೆ ನಿಲ್ಲಬೇಕು ಅಂತಿದ್ದಾರೆ. ಪಕ್ಷದ ಮುಖಂಡರುಗಳು, ಎರಡೂ ಪಕ್ಷದ ಮುಖಂಡರುಗಳು ಸೇರಿ ಒಂದು ತೀರ್ಮಾನಕ್ಕೆ ಬರ್ತಾರೆ. ಯಾವುದಾದ್ರೂ ಆಗ್ಬೋದು.
ಸರ್, ಅವರು ವಿಧಾನ ಪರಿಷತ್ ಸದಸ್ಯರು, ಅಲ್ಲಿ ತಾವು ವಿಧಾನ ಪರಿಷತ್ ಸದ ಆ, ವಿರೋಧ ಪಕ್ಷದ ಅಧ್ಯಕ್ಷರಾಗಿದ್ದೀರಿ. ಯಾವ ರೀತಿ ಸಿ ಪಿ ಯೋಗೇಶ್ವರ್ ಅವರಿಗೆ ಬಿ ಜೆ ಪಿ ಪಕ್ಷದಿಂದ ಬೆಂಬಲ ಇರ್ತದ ಅಥವಾ ಅವರು ಪಕ್ಷೇತರವಾಗಿ ನಿಂತ್ಕೊಂಡ್ರೆ ಬೆಂಬಲ ಇರ್ತದ?
ನೋಡಿ, ಪಕ್ಷೇತರದ ಪ್ರಶ್ನೆ ನಮ್ಮಲ್ಲಿ ಬರೋದಿಲ್ಲ. ನಾವು ಪಕ್ಷವಾಗಿಯೇ ಮಾತಾಡೋದು. ಪಕ್ಷೇತರ ನನಗೆ ಯಾಕೆ ಸಂಬಂಧ ಇದೆ? ಪಕ್ಷ ತೀರ್ಮಾನ ಮಾಡಿದರೆ, ಅವರು ಅಭ್ಯರ್ಥಿ ಆದರೆ ನಾವೆಲ್ಲರೂ ಇದೇ ರೀತಿ ಬರ್ತೀವಿ, ಅವ್ರನ್ನ ಗೆಲ್ಲಿಸಲಿ ಪ್ರಯತ್ನ ಮಾಡ್ತೀವಿ. ಈಗಾಗಲೇ ಅದು ಕುಮಾರಸ್ವಾಮಿಯವರು ಜಾಗ ಆಗಿದೆ. ಕುಮಾರಸ್ವಾಮಿಯವರು ಏನು ಮನಸ್ಸು ಮಾಡ್ತಾರೆ ಅದರ ಮೇಲೆ ಡಿಪೆಂಡ್ ಆಗುತ್ತೆ.
Okay, thank you.
Okay sir, thank you.
ಧನ್ಯವಾದ.